ಸಂಪ್ರದಾಯದಲ್ಲಿ ಕಡಿಮೆ, ಯಾಕಂದ್ರೆ ನಾವು ಸಂಪ್ರದಾಯ ಕಂಬಳದಲ್ಲಿ ಹೆಚ್ಚಿಗೆ ಕೋಣ ಓಡಿಸೋದಿಲ್ಲ ನಾವು.
ಓಡಿಸುದಿಲ್ವಾ?
ಇಲ್ಲ, ನಾವು ಹಂದಾಡಿ ಮತ್ತೆ ಬಾರ್ಕೂರ್ ಕಂಬಳದಲ್ಲಿ ಮಾತ್ರ ಕೋಣ ಓಡಿಸೋದು.
ಓಕೆ.
ಅದು ಬಿಟ್ಟರೆ ಸಂಪ್ರದಾಯ ತುಂಬಾ ಕಡಿಮೆ.
ಹಾ.
ಹೌದು, ಅಲ್ಲಿ ಒಂದು ನಮಗೊಂದು ಏಳೆಂಟು ಮೆಡ್ಲ್ ಆಗಿರ್ಬೋದು ಅಷ್ಟೇ.
ಹಾ, ಸರಿ.
ಅದು ಅದು ಸಬ್ ಜೂನಿಯರ್ ಅಲ್ಲಿ ಜಾಸ್ತಿ ಮೆಡ್ಲ್ ಮಾಡಿದ್ದು ನಾವು ಅಲ್ಲಿ.
ಓಕೆ. ಹಾ, ಈ ಕಡೆ ನಮ್ಮ ಕಡೆ ಎಲ್ಲ ಮೆಡಲ್ ಆಗಿದೆ.
ಹಾ, ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಾವು ಸೀರಿಯಸ್ ಮೆಡ್ಲ್ ಮಾಡಿದ್ದೇವೆ ಇಲ್ಲಿ.
ಹಾ, ಯಾವ ವಿಭಾಗದಲ್ಲಿ?
ನೇಗಿಲ್ ಜೂನಿಯರ್ ಅಲ್ಲಿ.
ಪ್ರಿಯ ವೀಕ್ಷಕರೇ, ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Voice of Puttur ಇನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಹೊಕ್ಕಾಡಿಗೋಳಿಯ ಇತಿಹಾಸ ಪ್ರಸಿದ್ಧ ವೀರವಿಕ್ರಮ ಜೋಡುಕರೆ ಕಂಬಳಕೂಟದಲ್ಲಿದ್ದೇವೆ. ನಾವೀಗಿದ್ದೇವೆ ಬ್ರಹ್ಮಾವರ ಹಂದಾಡಿ ಟೀಮ್ನ ಜೊತೆ. ನಮ್ಮ ಜೊತೆ ಬ್ರಹ್ಮಾವರ ಹಂದಾಡಿ ಶೇಖರ್ ಪೂಜಾರಿ ಅವರಿದ್ದಾರೆ. ನಮಸ್ಕಾರ ಶೇಖರ್ ಪೂಜಾರಿ, ಹೇಗಿದ್ದೀರಿ?
ನಮಸ್ತೆ. ಹಾ, ಚೆನ್ನಾಗಿದೆ, ನೀವು ಹೇಗೆ?
ಸರ್? ನಾನು ಆರಾಮ, thank you sir. Sir, ಈಗ ಹೇಳಿ, ಆ, ಯಾಕೆ ಕೋಣ ಕಟ್ಟಿದ್ರಿ ಮತ್ತೆ ಕಂಬಳಕೋಟೆಗೆ ಬರ್ಲಿಕ್ಕೆ ಕಾರಣ ಏನು?
ನಾವಂದ್ರೆ ಮೊದ್ಲಿಂದ ಕಂಬಳದ ಬಾರಿ ಇಂಟ್ರೆಸ್ಟ್ ಇತ್ತು. ಹೀಗೆ ನಮ್ಮ ಫ್ರೆಂಡ್ಸ್ ಇದೆಲ್ಲ ಕೋಣ ನೋಡಿ ನಾವೊಂದು ಕೋಣ ಕಟ್ಟಿದ್ದು.
ಓಕೆ. ಯಾವ ವರ್ಷ ಕಂಬಳ ಕ್ಷೇತ್ರಕ್ಕೆ ಬಂದ್ರಿ ನೀವು?
ಒಂದು ಇಪ್ಪತ್ತು ವರ್ಷ ಆಯ್ತು ಈಗ ಕೋಣ ಕಟ್ಟಿ.
ಹಾ, ಓಕೆ.
ಹೌದು.
ಈಗ ಪ್ರಥಮವಾಗಿ ನೀವು ಕಟ್ಟಿದ ಕೋಣದ ಹೆಸರು?
ಕಾಳ, ಕಾಳ ಮತ್ತೆ ಬೆಳ್ಳ.
ಕಾಳ ಬೆಳ್ಳ.
ಹೌದು
ಏ, ನಿಮ್ ಕಡೆ ಕೋಣ ಹೆಸರೇ ಹಾಗೆ ಇಡುದಂತಲ್ಲ, ನಾನು ಆ ಕಡೆ ಬಂದಾಗ ಹೇಳಿದ್ರು ಕಾಳ ಮತ್ತೆ ಬೆಳ್ಳ.
ಹೌದು ಹೌದು, ನಮ್ಮ ಕಡೆ ಎಲ್ಲ ಜಾಸ್ತಿ ಆಗಿ ಇಡೋದು.
ಹಾ,
ಇತ್ತೀಚೆಗೆಲ್ಲ ಹೆಸರಿಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಅಷ್ಟೇ.
ಬೇರೆ ಬೇರೆ ಹೆಸರು, ಇಲ್ಲದ್ರೆ ಕಾಳ ಬೆಳ್ಳ.
ಹೌದು, ಕಾಳ ಬೆಳ್ಳ ಇಲ್ಲ ಮೋಡ, ಕುಟ್ಟಿ, ಕೊಕ್ಕೆ ಆ ಥರ.
ಹಾ ಹಾ, ಹಾಗೆ.
ಹಾ, ಕೋಣದ ಶೇಪ್ ಮೇಲೆ ಅದನ್ನ ನೋಡ್ಕೊಂಡು ನಾವು ಹೆಸರಿಡ್ತೇವೆ ಆಚೆ ಎಲ್ಲ.
ಹಾ ಹಾ, ಓಕೆ ಓಕೆ.
ಹಾ.
ಹಾ,
ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಹೊಸ ಹೊಸ ಹೆಸರುಗಳೆಲ್ಲ ಇಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ.
ಆ, ಪ್ರಥಮ ಬಾರಿ ನಿಮ್ಮ ಕೋಣಗಳನ್ನು ಓಡಿಸಿದವರು ಯಾರು?
ಪ್ರಥಮ ಬಾರಿ ನಮ್ದು ರಿಜ್ವಾನ್ ಬ್ಯಾರಿ ಅಂತ ಇದ್ರೆ ಅವ್ರ ಮಗ ಓಡಿಸಿದ್ ಫಸ್ಟಿಗೆ.
ಹಾ, ಈ ಕೋಟ ಪಡುಕರೆ ರಿಜ್ವಾನ್, ಈಗ ಅವ್ರ ಕೋಣದ ಯಜಮಾನರು ಕೂಡ.
ಬ್ಯಾರಿ ಅವ್ರ ಮಗ ಯಜಮಾನ್ರು. ಹೌದು, ಮಗ ಓಡಿಸಿದ್ ಫಸ್ಟಿಗೆ.
ಹಾ, ಅವರ ಸಂಪ್ರದಾಯ ಕಂಬಳದಲ್ಲಿ ಭಾಗವಹಿಸಿರಿ, ಈ ಕಡೆ ನಮ್ಮ ಜೋಡುಕರೆಯಲ್ಲಿ ಭಾಗವಹಿಸಿರಿ. ಸಂಪ್ರದಾಯ ಕಂಬಳದಲ್ಲಿ ಎಷ್ಟು ಮೆಟ್ಲಾಗಿದೆ ನಿಮಗೆ?
ಸಂಪ್ರದಾಯದಲ್ಲಿ ಕಡಿಮೆ, ಯಾಕಂದ್ರೆ ನಾವು ಸಂಪ್ರದಾಯ ಕಂಬಳದಲ್ಲಿ ಹೆಚ್ಚಿಗೆ ಕೋಣ ಓಡಿಸೋದಿಲ್ಲ ನಾವು.
ಓಡಿಸುದಿಲ್ವಾ?
ಇಲ್ಲ, ನಾವು ಹಂದಾಡಿ ಮತ್ತೆ ಬಾರ್ಕೂರ್ ಕಂಬಳದಲ್ಲಿ ಮಾತ್ರ ಕೋಣ ಓಡಿಸೋದು.
ಓಕೆ.
ಅದು ಬಿಟ್ಟರೆ ಸಂಪ್ರದಾಯ ತುಂಬಾ ಕಡಿಮೆ.
ಹಾ
ಹೌದು, ಅಲ್ಲಿ ಒಂದು ನಮಗೊಂದು ಏಳೆಂಟು ಮೆಡ್ಲ್ ಆಗಿರ್ಬೋದು ಅಷ್ಟೇ.
ಹಾ, ಸರಿ.
ಅದು ಅದು ಸಬ್ ಜೂನಿಯರ್ ಅಲ್ಲಿ ಜಾಸ್ತಿ ಮೆಡ್ಲ್ ಮಾಡಿದ್ದು ನಾವು ಅಲ್ಲಿ.
ಓಕೆ. ಹಾ, ಈ ಕಡೆ ನಮ್ಮ ಕಡೆ ಎಲ್ಲ ಮೆಟ್ಲಾಗಿದೆ.
ಹಾ, ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಾವು ಸೀರಿಯಸ್ ಮೆಡ್ಲ್ ಮಾಡಿದ್ದೇವೆ ಇಲ್ಲಿ.
ಹಾ, ಯಾವ ವಿಭಾಗದಲ್ಲಿ?
ನೇಗಿಲ್ ಜೂನಿಯರ್ ಅಲ್ಲಿ.
ಜೂನಿಯರ್.
ಹೌದು, ಅವ- ಆರು ಮೆಡ್ಲ್ ಆಗಿತ್ತು.
ಹ್ಮ್, ಎಷ್ಟು ಮೆಡ್ಲಾಗಿತ್ತು ಆಗ ನಿಮಗೆ? ಆರು ಮೆಡ್ಲ್.
ಹೌದು,
ಕೋಣದ ಹೆಸರು ಆಗ ನಿಮ್ಮ ಹತ್ರ ಇದ್ದದ್ದು?
ನಮ್ಮ ಹತ್ರ ಕಾಳ ಮತ್ತೆ ಬೆಳ್ಳ.
ಅದೇ ಅದೇ ಹೆಸರೇ ಹಾಗೆ.
ಅಲ್ಲ, ಅದ್- ಅಲ್ಲ, ಅದು ಬೇರೆ ಜೋಡಿ, ಮತ್ತೆ ಕಾಳ ಮತ್ತೆ ಬೆಳ್ಳ ಅಂತೇಳಿ.
ಹಾ, ಒಬ್ಬ ಜೋಡಿ ಚೇಂಜ್ ಆಗ್ತಿರ್ತಾರೆ, ಹೆಸರು ಕಾಳ ಬೆಳ್ಳ ಅಂತಾನೆ ಇಡುದು.
ಹಾ, ಸ- ಹೌದು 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 ಹೌದು.
ಓಡಿಸಿದ್ದು ಯಾರು ಆಗ?
ಪಣಪಿಲ್ ಪ್ರವೀಣ್ ಕೋಟ್ಯಾನ್. ಹೌದು.
ಪ್ರವೀಣ್ ಕೋಟೆ ಅಂತ. ಹಾ, ಅದಾದ್ಮೇಲೆ ಮೆಟ್ಲಾಗಿದೆ ನಿಮಗೆ?
ಇಲ್ಲ, ಅದ್ರ ನಂತರ ಆಗ್ಲಿಲ್ಲ.
ಅದಾದ್ಮೇಲೆ ಆಗ್ಲಿಲ್ಲ.
ಆ ಶಿರ್ವಾದಲ್ಲಿ ಒಂದು ಮೆಡ್ಲ್ ಆಗಿದೆ ಅದ್ರ ನಂತರ.
ಹಾ, ಶಿರುವ ನಡಿಬೆಟ್ಟಲ್ಲಿ.
ಹ- ಹೌದು ಹೌದು.
ಹಾ, ಒಟ್ಟು ಎಷ್ಟು ಸೆಮಿ ಆಗಿರ್ಬೋದು ಆಗ ಅಂದಾಜು?
ಹಾ, ಹೌದು, ಆ ವರ್ಷ ನಾವು ಆರು ಸೆಮಿಯಲ್ಲಿ ಹೋಗಿದ್ದೇವೆ, ಆರು ಮೆಡ್ಲ್ ಆಗಿದೆ.
ಓಕೆ. ಹ್ಮ್, ಅದಾದ್ಮೇಲೆ ಸೆಮಿ ಎಲ್ಲ ಆಗ್ತಾ ಉಂಟಾ?
ಹೌದು. ಸೆಮಿ ಕಡಿಮೆ, ಎಂಟು ಹದಿನಾರಲ್ಲಿ. ಮೊನ್ನೆ ಸೆಮಿಯಲ್ಲಿ ಹೋಗಿದ್ದು ಕೊಡಂಗೆ.
ಯಾವಾಗ?
ಕ- ಹೌದು ಹೌದು, ಸೆಮಿಫೈನಲ್ ಹೋಗಿದ್ದು.
ಕೊಡಂಗಿಲ್ಲ. ಸೆಮಿ ಇದೇ ಕೋಣ.
ಹೌದು,
ಓಕೆ. ಈಗ ಇಲ್ಲಿ ಯಾವ ವಿಭಾಗದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀರಿ?
ನೇಗಿಲ್ ಜೂನಿಯರ್ ಅಲ್ಲೇ.
ಹಾ, ಯಾರು ಇವತ್ತು ನಿಮ್ಮ ಕೋಣ ಓಡಿಸಿದ್ರು?
ಇವತ್ತು ಗಣೇಶ್. ಹ್ಮ್, ಗಣೇಶ್.
ಅಜಿಲ ಮಗನ. ಹ್ಮ್.
ಓಕೆ, ಹೇಗುಂಟು ಸರ್ ಈಗ ಒಂದು ಇಪ್ಪತ್ತು ವರ್ಷ ನಿಮ್ಮ ಒಂದು ಕಂಬಳದ ಅನುಭವ ನೋಡ್ತಿದ್ರೆ ಹೇಗಿದೆ ಕಂಬಳಕ್ಕೆ ಸ್ಕೋಪು ಮತ್ತೆ ಜನಗಳು ಸಿಗ್ತಾರಾ, ಖರ್ಚು ವೆಚ್ಚ ಅದ್ರ ಬಗ್ಗೆ ಎಲ್ಲ ಹೇಳುದಾದ್ರೆ?
ಖರ್ಚು ವೆಚ್ಚದ ಬಗ್ಗೆ ಹೇಳಲಿಕ್ಕಿಲ್ಲ, ಬಟ್ ಅದೊಂದು ಕ್ರೇಜ್ ನಿಮ್ಗೆ ಕಂಬಳದ ಖರ್ಚು ವೆಚ್ಚ ನೋಡ್ಲಿಕ್ಕೆ ಆಗೋದಿಲ್ಲ.
ಹಾ.
ಆ, ಕೋಣ ಕಟ್ಟಿದವರಿಗೆ ಅದನ್ನ ಕೈದ್ ಮಾಡೋದು ತುಂಬಾ ಕಷ್ಟ.
ಹೌದು.
ಹ್ಮ್, ಶನಿವಾರ ಆದಿತ್ಯವಾರ ಬಂದ್ರೆ ಎಂಟ್ರಿ ಕೊಟ್ರೆ ಭಾರಿ ಕಷ್ಟ ಹೊರಗೆ ಬರ್ಲಿಕ್ಕೆ.
ಒಮ್ಮೆ ಕಂಬಳ ಫೀಲ್ಡ್ಗೆ ಎಂಟ್ರಿ ಕೊಟ್ರೆ ಮತ್ತೆ ಹೊರಗೆ ಬರೋ ಸ್ವಲ್ಪ ಹೌದು.
ಮತ್ತೆ ಹೊಸದಾಗಿ ಕಟ್ಟೋರಿಗೆ ಭಾರಿ ಕಷ್ಟ ಈಗೆಲ್ಲ, ಈಗಲಿನ ಜನ ಸಮಸ್ಯೆ
ಹ್ಮ್ ಕೋಣ ಸೆಟ್ ಆಗುದೇ ಬಹಳ ಕಷ್ಟ.
ಬಹಳ ಕಷ್ಟ. ಮೊದ್ಲಿ ಜೋಡಿ ಸೆಟ್ ಮಾಡ್ಲಿಕ್ಕೆ ತುಂಬಾ ಕಷ್ಟ ಈಗೆಲ್ಲ. ಮತ್ತೆ ಕಾಂಪಿಟಿಷನ್ ಈಗ ಜಾಸ್ತಿ, ತುಂಬಾ ಕಾಂಪಿಟಿಷನ್ ಮೊದ್ಲಿಗೆ ಹೋಲಿಸಿದ್ರೆ.
ಹೌದು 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 ಪಾಯಿಂಟ್ ತ್ರೀ ಪಾಯಿಂಟ್ ಸಿಕ್ಸ್ ಅಲ್ಲೆಲ್ಲ ರಿಸಲ್ಟ್ ಬರ್ತದೆ. ಹ್ಮ್
ಅಂದ್ರೆ ಈಗ ಅಂದ್ರೆ ಮೊದ್ಲಿನ ತರ ಅವ್ರವ್ರ ಜೋಡಿ ಓಡ್ಸೋದು ತುಂಬಾ ಕಡಿಮೆ. ಮೊದ್ಲೆಲ್ಲ ಅವ್ರವ್ರದ್ದು ಜೋಡಿ ಇರ್ತಿತ್ತು, ಈಗ ಹಾಗಲ್ಲ, ಎಲ್ಲ ಜೋಡಿ ಜೋಡಿ ಮಾಡ್ಲಿಕ್ಕೆ ಹೋಗಿ ಅವು ಒಂದಕ್ಕೊಂದಕ್ಕೊಂದು ಸೆಟ್.
ಹಾ. ಹಾ, ಒಂದು ಎರಡೆರಡು ಕೋಣ ಯಜಮಾನರು ಒಟ್ಟಿಗೆ ಆಗ್ತಾರೆ ಅಂತ ಹಾಗೆ ಹೇಳ್ತಾ ಇದ್ರು.
ಹೌದು, ಸೆಟ್ ಮಾಡ್ಲಿಕ್ಕೆ ತುಂಬಾ ಕಷ್ಟ ಹಾಗೆ.
ಹ್ಮ್ ಹಾಗೆ. ಆ, ಮತ್ತೆ ನಿಮಗೆ ಫ- ಪ್ರಥಮ ಬಾರಿಗೆ ನಿಮ್ಗೆ ಕೋಣ ಒಂದು ತಗೊಳ್ಳಿಕ್ಕೆ ಯಾರೆಲ್ಲ ಹೆಲ್ಪ್ ಮಾಡಿದೆ? ಯಾಕಂದ್ರೆ ಪೈರಿಂದ ತಗೊಂಡ್ರ, ಎಲ್ಲಿಂದ ತಗೊಂಡ್ರಿ ನೀವು ಕೋಣ?
ಇಲ್ಲ, ಆ, ನಮ್ಗೆ ಅಂದ್ರೆ ನಮ್ ತಂದೆ ಮೊದ್ಲಿಂದ ಕಂಬಳ ಫೀಲ್ಡ್ ಅಲ್ಲಿ ಇದ್ದವರು.
ಇವರು ತಂದೆ ನಿಮ್ಗೆ, ಅವ್ರ ಹೆಸರು ಹೇಳಿ.
ಹೌದು, ಅವರು ಶಂಕರ ಪೂಜಾರಿ.
ಹಾ,
ಅವರು ಬೇರೆ ಕೋಣದ ಜೊತೆ ಹೋಗ್ತಿದ್ರು ತುಂಬಾ ಹಿಂದೆಯಿಂದ ಕೋಣ ಬಿಡ್ಲಿ.
ಓಕೆ. ಆ ಕಡೆ ನಿಮ್ಮ ಅಲ್ಲಿ ಸಾಂಪ್ರದಾಯಿಕ ಕಂಬಳದಲ್ಲಿ.
ಹಾ ಹೌದು, ಆ ಕಡೆ ಅಲ್ಲಿ, ಹೌದು ಹೌದು ಹೌದು. ಅದನ್ನ ಅವರು ಹೋಗ್ತಾ ಇದ್ರ, ಹಾಗಾಗಿ ನಮ್ಮ ಮನೇಲಿ ಕೋಣ ಇತ್ತು. ಹಾ, ನಾನು ಬಿಸ್ನೆಸ್ಸಿಗೆ ಬಂದ ನಂತರ ನಾನು ಹೀಗೆ ನಾವು ಒಂದು ಕೋಣ ಕಟ್ಟುವಂತವ್ರ ಹತ್ರ ಕೇಳಿದೆ.
ಓಕೆ ಓಕೆ.
ಆವಾಗ ಅದೇ ಕೋಣ ನಾವು ಓಡಿಸಿದ್ ಫಸ್ಟ್.
ಹ್ಮ್
ಯಾವ್ದು ಉಳ್ಳಿಕ್ ನಮ್ಮ ಮನೇಲಿ ಕೋಣ ಇತ್ತಲ್ಲ, ಅದೇ ಕೋಣನ ಓಡಿಸಿದ್ ಫಸ್ಟ್ ವರ್ಷ. ಮತ್ತೆ ಅದಷ್ಟು ಸೆಟ್ ಆಗ್ಲಿಲ್ಲ, ಮತ್ತೆ ಬೇರೆ ಬೇರೆ ಕೋಣ ಹಾಕಿ ಚೇಂಜ್ ಮಾಡಿದ್.
ಹ್ಮ್
ಹಾಗೆ ಕೋಣ ಮತ್ತೆ ಸೆಲೆಕ್ಷನ್ ಎಲ್ಲ ಅವರೇ ಮಾಡೋದು ಹೆಚ್ಚಾಗಿ.
ಓಕೆ. ಹಾ, ಪೈರಿಗೆ ಹೋಗಿ ತಗೋ.
ಹಾ, ಪೈರ್ ಪೈರ್ ಮೊದ್ಲೆಲ್ಲ ಪೈರಲ್ಲಿ ಮಾಡ್ತಿತ್ತು.
ಹ್ಮ್
ಅದ್ರ ನಂತರ ಪೈರಲ್ಲಿ ನಾವು ಕಡಿಮೆ ಕೋಣ ತೆಗೆಯೋದು.
ಹ್ಮ್
ಹೀಗೆ ಓಡಿದ ಕೋಣವೇ ನೋಡಿ ಸೆಲೆಕ್ಟ್ ಮಾಡ್ತಿತ್ತು.
ಓಕೆ.
ಹೌದು.
ಈಗ ಅಂದ್ರೆ ನಿಮಗೆ ಈಗ ಮೆಟ್ಲು ಮಾಡಿದ ಕೋಣ ಕಾಳ ಬೆಳ್ಳ ಅಂತಾನೆ ಹೇಳ್ಬೋದಾ?
ಹೌದು.
ಅಂದ್ರೆ ಬೇರೆ ಯಾವ್ದಾದ್ರು ಕೋಣ ಇತ್ತ?
ಇಲ್ಲ, ಅವೇ ಜಾಸ್ತಿ ಮೆಡ್ಲ್ ಮಾಡಿದ್ದು ನಮಗೆ.
ಹ್ಮ್
ಅದ್ರ ಮೊದ್ಲು ಮಾಡಿದ್ದಂದ್ರೆ ಅಷ್ಟು ಮೆಡ್ಲ್ ಮಾಡ್ಲಿಲ್ಲ ಆ ಕಡೆ ಎಲ್ಲ, ತುಂಬಾ ಕಡಿಮೆ ನಾವು.
ಹ್ಮ್ ನೀವು ಭಾಗವಹಿಸೋದೇ ಕಮ್ಮಿ ಅಂತ ಹೇಳಿ.
ಜಾಸ್ತಿ ಕಮ್ಮಿ, ಜಾಸ್ತಿ ಅಂದ್ರೆ ಒಂದು ಮೂರರಿಂದ ನಾಲ್ಕು ಕಂಬಳ ಮೊದ್ಲು ಬಿಡ್ತಿತ್ತು ಅಷ್ಟೇ ಆ ಕಡೆ.
ಹ್ಮ್ ಹ್ಮ್ ಜಾಸ್ತಿ ಬಿಡ್ತೇನೆ.
ಈಚೆಗೆ ಜಾಸ್ತಿ ಬಿಡ್ತಿತ್ತು ನಾವು ಮೊದ್ಲೆಲ್ಲ. ಆಚೆ ಆದ ನಂತರ ಬಾರಾಡಿಂದ ನಾವು ಸ್ಟಾರ್ಟ್ ಮಾಡ್ತಿದ್ವಿ, ಬಾರಾಡಿ ಕಂಬಳದಿಂದ.
ಹ್ಮ್ ಓಕೆ. ಹ್ಮ್
ಆಚೆ ಹೋಲ್ಸಿದ್ರೆ ನೇಗಿಲ್ ಸೆಕ್ಷನ್ ಅಲ್ಲಿ ಮೊದ್ಲೆಲ್ಲ ನಾವೇ ಜಾಸ್ತಿ ಕಂಬಳಕ್ಕೆ ಬಿಡ್ತೀವಿ. ಈಗ ಎಲ್ಲರೂ ಬರ್ತಾ ಇದ್ರು, ಈಚೆ ಬರ್ತಾ ಇದ್ದಾರೆ.
ಆಚೆಯಿಂದ ಈಚೆ ಬರ್ತಾ ಇದ್ದದ್ದು.
ಆಚೆಯಿಂದ ಈಚೆಗೆ ನಾವು ತುಂಬಾ ಕಂಬಳಕ್ಕೆ ಬರ್ತಿತ್ತು ಮೊದ್ಲೇ.
ಹ್ಮ್ ಹಾ, ತುಂಬಾ ಬರ್ತಾ ಇದ್ರಿ.
ಹೌದು, ಈಗ ಎಲ್ಲ ಬರ್ತಾ ಇದ್ದಾರೆ.
ಹ್ಮ್ ಹೌದು. ಹ್ಮ್ ಈಗ ವರ್ಷ ಪೂರ್ತಿ ಆಗುವ ಎಲ್ಲ ಕಂಬಳದಲ್ಲಿ ಭಾಗವಹಿಸಿದ್ರೆ ಒಂದು ಇಪ್ಪತ್ತು ಇಪ್ಪತ್ತೆರಡು ಕಂಬಳದಲ್ಲಿ ಎಲ್ಲ ಭಾಗವಹಿಸ್ತೀರಾ? ಇನ್ನು ಮುಂದಿನ ಕಂಬಳದಲ್ಲಿ ಭಾಗವಹಿಸ್ತೀರಿ?
ಹೆಚ್ ಹಾ, ಹೆಚ್ಚಿನ ಎಲ್ಲ ಕಂಬಳದಲ್ಲಿ ಭಾಗವಹಿಸ್ತೇವೆ.
ಹ್ಮ್ ಹ್ಮ್ ಓಕೆ.
ಹಾಗೆ.
ಬೇರೆಯವರ ಕೋಣದ ಜೊತೆ ಕಂಬಳಕ್ಕೆಲ್ಲ ಹೋಗ್ತಾ ಇದ್ರಿ, ಮತ್ತೆ ನಿಮ್ಮ ಮಗ ಕೋಣ ಕಟ್ಟು ಅಂತ ಕೇಳಿದಾಗ ನೀವು ಓಕೆ ಅಂತ ಹೇಳಿದ್ರಿ ಅಂತ ನಿಮ್ಮ ಒಂದು ಅನುಭವ ಹೇಳಿ ಸರ್.
ಹೌದು. ಹೌದೌದು. ನಮ್ಮ ಅನುಭವ ಎಂತ ಎಂತ?
ಹಾ, ಕಂಬಳದ ಕಂಬಳದ ಅನುಭವ ಹೇಳಿ ಅಂತ, ಹೇಗಾಯ್ತು ಈ ಒಂದಿಷ್ಟು ವರ್ಷ? ಈಗ ಒಂದು ಇಪ್ಪತ್ತು ವರ್ಷ ನಿಮ್ಮ ಹೆಸರಲ್ಲೇ ಓಡಿಸ್ತಾರೆ, ಒಂದಷ್ಟು ಮೆಡ್ಲ್ ಮಾಡಿದ್ದೀರಿ, ಹೇಗೆ ಅನಿಸ್ತಾ ಉಂಟು?
ಹೌದು. ಹೌದು. ಎಲ್ಲ ಖುಷಿ ಆಗ್ತದೆ.
ಹಾ, ನೀವು ಎಲ್ಲ ಕಂಬಳಕ್ಕೆ ಬರ್ತೀರಾ?
ಹ್ಮ್. ಹೌದು, ಹೆಚ್ಚಿನ ಕಂಬಳ ಬರ್ತದೆ.
ಹಾ, ಈ ಪ್ರಾಯದಲ್ಲಿ ಬರೋದು ಬಾರಿ ದೊಡ್ಡ ಉಮೇದು ನಿಮ್ದು.
ಹೌದು, ಒಂದು ಒಂದೇ. ಹೌದು.
ಹಾ
ಹೆಚ್ಚಿನ ಕಂಬಳದಲ್ಲಿ ಬರ್ತದೆ. ಕೆಲವರು ಈಗ ಎರಡು ವರ್ಷ ಸೌಖ್ಯ ಇಲ್ಲ, ಹಾಗಾಗಿ ಕೆಲವು ಕಂಬಳ ಹೋಗುದಿಲ್ಲ ಅಷ್ಟೇ.
ಹಾ ಹೌದು. ಹಾ.
ಕಂಬಳಕ್ಕೆ ಬಂದೀಗ ನಿಮ್ಮ ಸಾಲಿಗೆ ಆಗುವ ಮಾತ್ರ ನೋಡಿದ್ರಲ್ಲ, ಬೇರೆ ಕೋಣ ಓಡೋದೆಲ್ಲ ನೋಡ್ತಾ ಇರ್ತೀರಾ?
ನೋಡ್ತೇವೆ.
ನೋಡ್ತಾ ಇರ್ತೀರಿ.
ನೋಡ್ತೇವೆ.
ಹ್ಮ್ ನಮಗೇನಾದ್ರೂ ಕೋಣ ಆಗುತ್ತಾ ಅಂತ ಸೆಟ್ ಮಾಡ್ಲಿಕ್ಕೆ.
ಹೌದು.
ಹಾ ಹಾ ಹಾ. ಮತ್ತೆ ಕೋಣಗಳನ್ನ ನೋಡ್ಕೊಳ್ಳೋದೆಲ್ಲ ನೀವೇ ಅಂತೆ ಮನೆಯಲ್ಲಿ?
ಹೌದು, ಮನೆಯಲ್ಲ.
ಹಾ, ಹೇಗೆ ನೋಡ್ಕೊಳ್ತೀರಿ ಅದ್ರ ಬಗ್ಗೆ ಹೇಳಿ.
ಅದಕ್ಕೆಲ್ಲ ತಿಂಡಿ ಎಲ್ಲ ಕೊಟ್ಟು ಇದೆಲ್ಲ ಮಾಡುದು.
ಹಾ, ವಾಕಿಂಗ್ ಎಲ್ಲ ನೀವೇ ಮಾಡಿಸ?
ಹ, ಬರ್ತಾರೆ
ಬರ್ತಾರೆ.
ಹಾ, ಈಗ ಕಷ್ಟ ಆಗ್ತದೆ.
ಬರ್ತಾರೆ ಬರ್ತಾರೆ. ಹೌದು.
ಓಕೆ.
ಒಂದು ಆರೆ ದತ್ತೊಂದು.
ಹಾ, ಪಲ್ಲೆ ಈರ್ನ ಪುದಾರ್ ಪಲ್ಲೆ.
ಎನ್ನಮದ ರಾಜು ಬಂದೆ.
ಹಾ, ಈರ್ ಏತ್ ವರ್ಷ ಉಲ್ಲ ರೀ ಟೀಮ್?
ಕಟ್ ಯಾನ ಯಾನೊಂಜಿ ಏಯ್ಟೀನ್ ಅಂಚ ಉಲ್ಲೆ.
ಹಾ.
ಟೂ ತೌಸಂಡ್ ಏಯ್ಟೀನ್ ಇಂಚ ಅಂದ್.
ಏಟ್. ಹಾ.
ಎಂಕುಲು ಕರಿಂಜದ ಐಟ್ ಪುರತ್ತ ಕರಿಂಜ ಅಂದಡಿಕೆ ಮಾಳ ಅವು ಪೂರ ಐಟ್ಲ ಎತ್ತ.
ಓಕೆ. ಇನ್ವೆಸ್ಟ್ಮೆಂಟ್. ಓಕೆ.
ಎಂಕಲೆ ಜಾಬ್ ಉಂಡು. ಅಂಚ ಮೇರೊಂಜಿ ಎನ್ನ ಫ್ರೆಂಡ್ ಮೆಗ್ಗನ ಕಾಂಟ್ಯಾಕ್ಟ್ ತಿಕ್ಕಿನಿ.
ಓಕೆ.
ಬೊಕ ಪಂಡೆರ್ ಇಂಚ ಅಂಚ. ಬೊಕ ಆ ನಮೊಂಜಿ ಪಾಪದಗಲೊಟ್ಟು ಉಪ್ಪುನ ಒಂದ ಖುಷಿ. ಏರು ಏಳು ಎರಡು ವರ್ಷ ಬಂದು ಅಂದ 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 ಅಂದ್ ಏರು ಅವೇ ಮೇರ್ ದಪ್ಪುನು ಯಾನ್ ಎದುರು ಬತೋಪಿನಿ ನೀಂದವನು ಪತ್ತನ್ ಪೂರ.
ಒಂದು ಏಳು ವರ್ಷ ಉಲ್ಲ. ಹದಿನೆಂಟು ಮಾಡ ಬಂದ ಇದೆ ಇಪ್ಪತ್ತೈದು ಹೌದು. ಪೂರ.
ಹ್ಮ್ ತಂತೆ ಪ್ರಾಯತಂ ಪಾಪ. ಬೊಕ ಎಂಕ್ ಮೇರ್ಲ ದಪ್ಪುವೆರ್ ದನಿಯೇ ದಪ್ಪುವೆರ್.
ಹಾ ಹಾ. ಹಾ.
ಎಡಲ್ ತೊಂದರೆ ಬೊಕ ನೀಂದವನ್ ಪತ್ತವನ್ ಪೂರ ನಡಪವನು ವಾಕಿಂಗ್ ಪೂರ IT.
Okay okay.
ಅಂಚ ಒಂಜಾದ್ ಒಟ್ಟಾದುಲ್ಲ ಎಂಕುಲು ಮಸ್ತ್ ಜನ ಉಲ್ಲ ಟೀಮ್ಡ್ ಪೂರ ದೊಡ್ಡ ಗಂದೆ ಬರ್ಪಿನತ್ ಪೂರ ಅಗಲಗಲ ಒಂದು ಊರ್ದ ಒಂಜಿ ಒಂದೊಂದು ಉಮೇದ್.
ಹಾ ಹಾ. ಹಾ. ಉಮೇದು.
ಬೊಕ ಮೇರ್ನ ದೋಸ್ತಿ ಬೊಕ ಆರ್ಲ ಜನ ಅಂಚ ಉಲ್ಲೇರ್.
ಹಾ.
ಹೈಟ್ ಪಂಡ ಫಸ್ಟ್ ವರ್ಷ ಒಂಜಿ ಒಂಜಿ ಸೋಲು ಎರಡ್ ಸಲ ಆಪುನ ತೋಪಿಂಡ್.
ಹಾ.
ಬೊಕ ಎಂಕುಲು ಪಂಡ ಅಂಚ ಆಯರು ಪ್ರೈಸ್ ಲೆವೆಲ್ ಪೋಡು ಪನ ಪ್ರೈಸ್ ಹತ್ತಿಡ್ಲ ಫೈಟ್ ಮಲ್ತು ಸೆಮಿಕ್ ಬರ್ಪಿನ್ ಕ್ವಾರ್ಟರ್ ಫೈನಲ್ ಫೈಟ್ ಪನ ದನಿಕ್ಲೊಂಜಿ ತಯಾನ ಎಣ್ಣೆಯರು ಎಡ್ಡೆಯರು ತಾಂಕೊಂದುಲ್ಲ ಐಕ್ ಉದರ್ಕನ ಒಂದೊಂದು ಬಂದ್ ಅಂಚ ಒಂಜ ಫೈನಲ್ ಸೆಮಿಕ್ ಅಂಚ ಸೆಮಿ ಫಸ್ಟ್ ಎಂಕುಲು
ನಾಡ್ದ ಎಲ್ಲಿ ಇರಕ್ಕೆ ಸೆಮಿ ಬತ್ತು ನನ್ನ ಮಲ್ಲ ವಿಷಯ ಪಂಡ ಎಂಬತ್ತು ಜೋಡಿ ಎಂಬತ್ತು ಜೊತೆ ಜೋಡಿ ಪೂರ.
ಆ ನಂದು ಈತ ಜೊತೆ ಅಂದೊಂದು ಅವ್ಲು ಇತ್ತೆ ಕಡಿಮೆ ಐತಿ.
ಕಮ್ಮಿ
ದುಮ್ಮು ಪೂರ ನೂದು ಜೊತೆ ಎಂಕುಲು ನೂತ್ತ ಪದ್ನಾಲ್ ಜೊತೆ ಮೂಜಿ ಕೂಟೋಡು ಫೈನಲ್ ಮಲ್ತ ನೂತ್ತ ಪದ್ನಾಲ್ ಜೊತೆ ಅಂದ್ ಅಂದ್ ಅದಗ ಪ್ರವೀಣ್ ಕೋಟಿ ಅನ್ ಗಿಡವರೆ ಇದು ಪೂರಲ್ಲ ಓಡ್ತಿಲಕ ಬೊಕ ಎಂಕಲ್ಡ ಎರು ಅಂತೆ ಒಂದಾಣ್ ಒಂಜಿ ಎರುತ್ತುಂಡ ಒಂಜಿ ಎರು ಕಡಿಮೆ ಅಂಚ ಅವು ಆಪು ಜಾತಿ ಅದು ಪನ ಜೂನಿಯರ್ ವಿಭಾಗಡು ಉಂಡತೆ ಎರು ಸೆಲೆಕ್ಷನ್ ಮಲ್ಪರೆ ಬೊಕ ಅವೇನ್ ಸೆಟ್ ಮಲ್ಪರೆ ಬಾರಿ ಬಂಗ ಎರಡು ಏತು ಪಾರ್ನ ಎರುತ್ತುಂಡಲ ಐಕೆ ಐಕ್ ಹೊಂದಾಣಿಕೆ ಬೋಡು ಎರು ಅದ ಹೊಂದಾಣಿಕೆ ಬೋಡ್ರ ಮಾತ್ರ ಐಕುಲು ಪ್ರೈಸ್ the level ಬೋಪಿ ಅಂಚ.
ಫೈನಲ್ ಅವೇ ಮಲ್ಲ ವಿಷಯ.
ಬೊಕ ತಾಂಕರ್ಲ ಅಂಚೆನೆ ಪೊರ್ತು ಹೊರ್ದು ಐಕ್ಲ ಏನೇ ಕೊರಂಡ ಅವು ಕೊರ್ದು ಬತ್ತದು ಒಂದು ಬಾಲ್ತದು ಅವು ಪೂರ ಮೊಗಲ್ಡ ಕಲ್ಪೊಡ್ ನಮ ಅಂದ್ ಅಗಳ ಕಲ್ಪೊಡ್ ನಮ ಅಂಚ.
ಓಕೆ, ಒಂಜಿ ಎರುತ್ತೊಂಜಿ ಪರಿಚಯ ಮಲ್ಪಲೆ. ಓ ಪೂರ ಎರು ಉಂಡು ಪಂದ್ ಪೋಯ್ ಆಡಿಗೆ ಪೋಯ್ ಬಲೆ. ನಿಮ್ಮ ಕೋಣದೊಂದು ಪರಿಚಯ ಮಾಡಿ. ಇವ ಯಾರು?
ಇದು ರಾಜ ಇವನ ಹೆಸರು.
ಹಾ.
ಇದು ಹೌದು, ಮನೆದೇ ಕೋಣ.
ಆ, ನಿಮ್ಮ ಮನೆಯದೇ ಕೋಣ ಇದು? ಎಷ್ಟು ವರ್ಷ ಆಯ್ತು ನಿಮ್ಮ ಮನೆಗೆ ಬಂದು?
ಇದು ನಮ್ಗೆ ಎರಡು ವರ್ಷ ಆಯ್ತು, ಎರಡು ವರ್ಷ ಆಯ್ತು.
ಎರಡು ವರ್ಷ. ಎಲ್ಲಿಂದ ತಗೊಂಡ್ರಿ?
ಬೈಂದೂರಿಂದ ತಗೊಂಡು ಬಂದಿದ್ದು.
ಹಾ, ಬೈಂದೂರು ಬೇರೆಯವ್ರ ಮನೆಯಿಂದ ಅಲ್ಲ ಅಲ್ಲ ಮನೆ.
ಅಲ್ಲ, ಮನೆಯಿಂದ, ಬೇರೆ ಮನೆಯಿಂದ. ಹೌದು ಹೌದು.
ಬಂದ್ಮೇಲೆ ನಿಮಗೆ ಮೆಡಲ್ ಆಗಿದೆ, ಸೆಮಿ ಆಗಿದೆ, ಕ್ವಾರ್ಟರ್ ಫೈನಲ್ ಎಷ್ಟಾಗಿದೆ, ಹೇಗೆ ಅದ್ರ ಬಗ್ಗೆ?
ಲಾಸ್ಟ್ ಟೈಮ್ ಕ್ವಾರ್ಟರ್ ಫೈನಲ್ ಅಲ್ಲಿ ಹೋಗಿತ್ತು, ಅವಾಗ ಹಲ್ಲು ಹಾಕಿರ್ಲಿಲ್ಲ ಅದು.
ಹಾ. ಹಾ.
ಈ ಸಲ ಫಸ್ಟ್ ಮೊನ್ನೆ ಫಸ್ಟ್ ಕಂಬಳದಲ್ಲಿ ಸೆಮಿಯಲ್ಲಿ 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 ಹೋಗಿತ್ತು.
ನೀವು ಮೊನ್ನೆ ಅಲ್ಲಿ ಕೊಡಂಗೆಯಲ್ಲಿ ಸೆಮಿ ಸೆಮಿಯಲ್ಲಿ ಅದು ಗಣೇಶ್ ಓಡಿಸಿದಲ್ಲ.
ಹೌದು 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 ಹೌದು.
ನಿಮ್ಮ ಹೆಸರು ಹೇಳಿ, ಬ್ರಹ್ಮಾವರ ಹಂದಾಡಿ.
ನಮ್ಮ ಬ್ರಹ್ಮರ ಹಂದಾಡಿಯಲ್ಲಿ.
ಹೌದು.
ಹೌದು.
ಎಂತ ಹೆಸರು ಹೇಳಿದ್ರಿ?
ರಾಜ.
ರಾಜ.
ಹೌದು.
ಹೇಗೆ ಸ್ವಭಾವದಲ್ಲೆಲ್ಲ?
ಪಾಪ. ಹೌದು.
ಇವ ಶಂಕರ, ರಾಜ ಮತ್ತು ಶಂಕರ.
ಶಂಕರ. ಹೌದು ಹೌದು.
ಇವ ಎಲ್ಲಿಂದ ಬಂದದ್ದು?
ಇದು ಉಡುಪಿಯಿಂದ, ಆ, ಕಕ್ಕುಂಜೆ ರಾಧಾ ನಿಲಯ ಅವ್ರದ್ದು ಅವ್ರದ್ದು ಕೊಂಡಾಯ್ತು.
ಉಡುಪಿ. ಹಾ, ಹಾ, ಅವರದ್ದು.
ಅದಕ್ಕೆ ಜಾಯಿನ್ ಆಗಿ.
ಹಾ. ಈ ಎರಡು ಈಗ ಇದಲ್ಲದೆ ಬೇರೆ ಕೋಣ ಉಂಟಾ ನಿಮ್ಮ ಮನೆಯಲ್ಲಿ?
ಇನ್ನೊಂದುಂಟು.
ಹಾ.
ಹ್ಮ್.
ಓಕೆ. ಇವನಿಗೆ ಇವನ ಜೊತೆನೆ ಓಡಿಸ್ತಾ ಇದ್ದೀರಾ ಅವತ್ತಿಂದ?
ಇಲ್ಲ ಇಲ್ಲ, ಇವತ್ತಿದ್ ಫಸ್ಟ್ ಕಟ್ಟಿದ್ದು.
ಇವತ್ತು ಫಸ್ಟ್ ಮೊನ್ನೆ
ಹಾ, ಮೊನ್ನೆ ಹಾ ಮೊನ್ನೆ ಈಗ ಸೆ- ಸೆಮಿಗೆ ಬಂದ ಕೋಣ ಇದಲ್ವಾ?
ಹಾ, ಹೌದು. ಇದಲ್ಲ ಇದಲ್ಲ.
ಅದು ಮತ್ತೆ ತೆಪ್ಪೆ ಇತ್ತು.
ಹಾ
ಅದಕ್ಕೆ ಇದನ್ನು ಒಂದೇನು ಕುದಿ ಮಲ್ತದ ಐಕ್ ಸಟ್ಟ ಬ್ಲಕ ಪಾರ್ನ ತೂದು ಬೊಕ್ಕ ಇಡೆ ಕಂಬಳ ಬತ್ತನ ಒಂಜಿ ಪ್ರತಿಯೊಂಜಿ ಇಜ್ಜಿ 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 ಒಂದೇ ಏರು ಇತ್ತಿಜಿ ಇತ್ತಿಜಿ ಅಂಚ.
ಹಾ ಹಾ ಅಂಚನೆ ಮೊನ್ನೆ ಬಾರಡಿ ಬತ್ತನ್ ಪೋಯ್ಚಾರ ಅಂಚನೆ ಎರು ಎರು ಪೋತಿದ್ದಾರೆ. ಹಾ
ಬೊಕ ದೇಪನ ಒವು ಏರ್ಲ ಅಂಚನೆ ನಮ್ಮ ಪ್ರಾಕ್ಟೀಸ್ ಮಲ್ಪ ಪ್ರತಿ ಏರ್ಲ ಅಂಚನೆ. ಅವ್ಲು ಕಂಜಿಲೇಟ್ ಜಾಸ್ತಿ ಪ್ರಾಕ್ಟೀಸ್ ಮಲ್ಪಂದು ಏರು ಕಂಡ್ರೆ ಯಾರ್ಲ ಅಂಚನೆ. ಎಂಕುಲೊಂಜಿ ಕಂಬಳ ಬರೋಣ ಒಂಜಿ ಪತ್ತು ಪದ್ರಾಡ್ ಕುದಿ ಮಲ್ಪ ಅವೇನ್ ಪಾಡ್ನು ಎಂಕುಲು ಹೆಚ್ಚಿ ಮಿಯಾರ್ಡ್ ಅಡ್ವೇಡ್ ಇಂಚ ಬನ್ನ ಅವ್ಲು ಪಾರ್ನ ಮಾತ್ರ ನಮಗೊಂಜಿ ಒಂದು ಲೆಕ್ಕ ದಿಕ್ಕೊಂಡು ಲೆಕ್ಕ ದಿಕ್ಕೊಂಡು ಟೈಮಿಂಗ್ಸ್ ಕರೆಲ್ಲ ಅಂಚೆನೆ ಉಂಟದೆ ಟ್ರ್ಯಾಕ್ ಅಂಚ.
ಅದೇ ಓಲ್ ಮಲ್ಬಾರ್ ಕುದಿಪುರ ನಿಕ್ಲು. ಅದೇ ಟೈಮಿಂಗ್ ಪೂರ. ಇದು ಇನಿ ಎಂಚ ಭಾರಿ ಇರ್ಲು?
ಇತ್ತೆ ಜತ್ತಿ ಲಕ್ಕನೆ ಪದ್ರಾಡ್ ನಲ್ಪಡ್ ಬಾರಿಯ ಇತ್ತೆ ಸಾಳ್ಳು ಪದ್ರಾಡ್ ಇರುವಡ್ ಬಾರ್ ಒಂದ್ ಪದ್ ಪದ್ರಾಡ್ ಪದ್
ಸಾಲ ಆಂಡಿತ ಒಂಜಿ
ಹಾ, ಒಂದ್ಸಲ.
ಪದ್ನೆರಡು ಮೂಡು ಬಾರ್ ಈತೆ.
ಹಾ
ಎಂಕಲ ಬೊಕ ಬೊಕ ಜಾಸ್ತಿ ಕಡಿಮೆ ಬಾರ್ ಪಾಸ್ ಆತು ಪಾಸ್ ಬೊಕ ಬೊಕ ಐಕುಲೆಗ್ ಕಡಿಮೆ ಕಡಿಮೆ ಪಾರ್ವ ಅಂಚ.
ಸಾಲ್ ಪಾಸ್ ಆತ ಅಂದ ಅಂದ. ಹಾ, ನಿಕ್ಲ ಟೀಮ್ ದಕ್ಲ ಬರೋ ಒಂಜಿ ಪರಿಚಯ ಮಲ್ಪು.
ರಾಜೇಶ್, ಗುರುದತ್.
ಹಾ, ಗುರುದತ್ ಇವರೆಲ್ಲ ಎಷ್ಟು ವರ್ಷ ಇದ್ದಾರೆ ನಿಮ್ಮ ಟೀಮಲ್ಲಿ?
ರಾಜೇಶ್ ಒಂದು ಎಂಟು ವರ್ಷ ಆಯ್ತು.
ಹಾ ಹಾ
ಇವ್ರು ನಮ್ ದೋಸ್ತ್ ಬಹಳ ಮೊದ್ಲಿಂದ. ಹಾ.
ಇದ್ಯಾರು?
ದೀಪು, ದೀಪು, ಹೌದು, ಕಟ್ಪಾಡಿ.
ಸರಿ, ಅವರು ಸರಿ.
ಹೌದು. ಸುನೀಲ್ ಕಟ್ಪಾಡಿ, ರಾಜು ಕಟ್ಪಾಡಿ.
ಹಾ,
ಇವರು ನಮ್ಮ ಡ್ರೈವರ್.
ಟೆಂಪದ ಮಾಲಕರಾಗಿ ಡ್ರೈವರ್ ಎಲ್ಲ ಆಲ್ರೌಂಡರ್ ಎಲ್ಲ ಕೆಲಸ ಇವರೇ ಮಾಡುದು, ಎಲ್ಲ ಅವರೇ.
ಕೋಣ ಸಹ ನೋಡಿ ಬಂತು.
ಆದಮ್.
ರಮೇಶ್
ರಮೇಶ್
ವೀರಾಜ್ ಅವರು ಸಹ ಮೇನ್ ಇದ್ದಾರೆ ಅವರೊಟ್ಟಿಗೆ, ನಮ್ಮ ದನಿಯವರೊಟ್ಟಿಗೆ.
ಫ್ರೆಂಡ್. Okay okay. ಹಾ,
ಹ್ಮ್.
ಹಾಗೆ ಒಂದು ಚಿಕ್ಕದಾದ ಚೊಕ್ಕದಾದ ಒಂದು ತಂಡ ಅಂತ ಹೇಳ್ಬೋದು ಅಲ್ಲ? ಆಗ್ಲಿ, ಒಳ್ಳೆ ಒಳ್ಳೆ ತಂಡದೊಟ್ಟಿಗೆ ಬಂದಿದ್ರಿ. ಇಲ್ಲಿವರೆಗೆ ಕೂಡ ಕಂಬಳದಲ್ಲಿ ಒಳ್ಳೆ ಹೆಸರು ಕೂಡ ಮಾಡ್ತಾ ಇದ್ರಿ. ನಿಮಗೆ ಇನ್ನಷ್ಟು ಶುಭವಾಗ್ಲಿ ಸರ್. ನಮ್ಮ ಜೊತೆ ಮಾತಾಡೋದು ತುಂಬಾ thanks, ಧನ್ಯವಾದ.
Thanks thanks.
ಪುತ್ತೂರ್ದ ಪತ್ತೂರ್ದೊಡೆ ಪುತ್ತೂರ್ದ ಮತ್ತು ಮಾಲಿಂಗೇಶ್ವರದೊಡೆ ಎಡ್ಡೆ ಮಲ್ಪಡು ಅಂಚನೆ ಎಂಕಲೆಗ್ಲ ಒಂಜಿ ಆಶೀರ್ವಾದ ಕೊರಡು.
Okay sir, thank you.